ಕೇಂದ್ರ ಸಚಿವ hd kumaraswamy ಪುತ್ರ ನಿಖಿಲ್ ಕುಮಾರಸ್ವಾಮಿ ಇದೇ ಮೊದಲ ಬಾರಿ ಐವತ್ತೆಂಟು ದಿನಗಳ ಸಂಘಟನಾ ರಾಜ್ಯ ಪ್ರವಾಸ ಆರಂಭಿಸಿದ್ದಾರೆ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರೂ ಆಗಿರುವ ನಿಖಿಲ್ ಕುಮಾರಸ್ವಾಮಿ ಪ್ರವಾಸ ಭರ್ಜರಿಯಾಗಿ ನಡೀತಾ ಇದೆ. ಜನರೊಂದಿಗೆ ಜನತಾದಳ ಹೆಸರಿನಾಡಿ ನಿಖಿಲ್ ಅಬ್ಬರದ ಪ್ರವಾಸ ಮಾಡ್ತಾ ಇದ್ದಾರೆ.
ಅಚ್ಚುಮೆಚ್ಚಿನ ನಾಯಕರಾಗಿರುವಂತಹ ಇವರು ಕಾರ್ಯದರ್ಶಿಗಳು ನಗರ ಘಟಕ ಇಂಡಿ, ಇವರು ನೆರವೇರಿಸಿಕೊಡ್ಬೇಕು ನಿಂತಂತ ಹಿಂದಿನ ಜನ ದಯವಿಟ್ಟು ವೇದಿಕೆ ಕೆಳಗಡೆಗೆ
ಇವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ನಡೆಯಿತು. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಕಾರ್ಯಕರ್ತರ ಸಭೆ ನಡೆಯಿತು. ಜಿಲ್ಲೆಯ ಹಲವು ನಾಯಕರು, ಸಾವಿರಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ
ಕನಿಷ್ಠ ಐವತ್ತು ಲಕ್ಷ ಜನ ಸದಸ್ಯರಾಗಬೇಕು. ಮಿಸ್ಡ್ ಕಾಲ್ ಅಭಿಯಾನದ ಮೂಲಕ ಸದಸ್ಯತ್ವ ನೋಂದಣಿ ಮಾಡಲಾಗ್ತಾ ಇದೆ. ಮಾಜಿ ಸಚಿವ ನಾಡಗೌಡ, ಮಾಜಿ ಸಚಿವ ಆಲ್ಕೋಡು ಹನುಮಂತಪ್ಪ, ಇಂಡಿ ಜೆಡಿಎಸ್ ಮುಖಂಡ ಬಿಡಿ ಪಾಟೀಲ್ ಸೇರಿ ಹಲವರು ಭಾಗಿಯಾಗಿದ್ದರು.
ದಯಾನಂದಗೌಡ ರಣಮೋಳೆ, ಅದರಂತೆ ಅರವಿಂದ್ ಪೂಜಾರಿ, ಪಂಚಪ್ಪಣ್ಣ ಕಲ್ಪಿ.
ದುಡ್ಡು ಕಾಸಿರ್ತಕ್ಕಂಥವ್ರು ತನ್ನನ್ನು ತಾನು ಬಲಿಷ್ಠರು ಅಂತಕ್ಕಂಥದ್ದನ್ನ ಏನು ಅಂದ್ಕೊಳ್ತಾರೆ, ಆದರೆ ಈ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿ ಜನರು ಒಮ್ಮೆ ಹೃದಯದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಎಂಥ ಬಲಿಷ್ಠವಾದಂಥ ವ್ಯಕ್ತಿಯು ಕೂಡ ಸೋಲ್ತಕ್ಕಂಥ ವಾತಾವರಣ ನಾವು ನೋಡಿದ್ದೇವೆ ಹಿಂದೆ ಇತಿಹಾಸದಲ್ಲಿ. ಹಾಗಾಗಿ ಧೃತಿಗೆಡ್ತಕ್ಕಂಥದ್ದು ಬೇಡ. ಬಿ ಡಿ ಪಾಟೀಲ್ರು ಕಳೆದ ಚುನಾವಣೆಯ ಸೋಲಿನ ಬಹುಶಃ ಇಲ್ಲಿ ಹಿರೀಕರು ಮಾತನಾಡಬೇಕಾದ್ರೆ ಅವರು ಕಣ್ಣಲ್ಲಿ ನೀರಾಗ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಚುನಾವಣೆಯ ಹಿನ್ನಡೆ ಎಷ್ಟು ಆ ಅಭ್ಯರ್ಥಿಯ ಮೇಲೆ, ಆ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಳ್ತೇನೆ. ಆದರೆ ಒಬ್ಬ ರೈತನ ಮಗ ಇವತ್ತು ತಾಲೂಕಿನ ಸಮಗ್ರ ಅಭಿವೃದ್ಧಿ.
ಇದು Asianet news network ಪ್ರಸ್ತುತಿ.